ರಾಘವೇಂದ್ರ ತೀರ್ಥರಿಗೆ ಇವತ್ತಿನ ದಿನ ದೇವರ ಸಾಕ್ಷಾತ್ಕಾರ ಆಗ್ಲಿಕ್ಕೆ ಮುಖ್ಯ ಕಾರಣ ಏನು ಅಂತ ವಿಚಾರ ಮಾಡಿದ್ರೆ, ಅವರ ದೃಷ್ಟಿ, ಎಲ್ಲ ದೃಷ್ಟಿ, ಜೀವನದ ದೃಷ್ಟಿ, ಕಣ್ಣಿನ ದೃಷ್ಟಿ ಎಲ್ಲವನ್ನೂ ಕೂಡ ಪರಮಾತ್ಮನಿಗೆ ಅರ್ಪಣೆಯನ್ನ ಮಾಡಿಬಿಟ್ಟಿದ್ರು. ಭಗವಂತನಿಗೆ ಅರ್ಪಣೆ ಮಾಡಿದ ಹಿನ್ನೆಲೆಯಲ್ಲಿ ಅವರ ದೃಷ್ಟಿ ಭಗವಂತನಲ್ಲಿ ನೆಟ್ಟಿರುವ ಕಾರಣದಿಂದ ಅವರ ಕೀರ್ತಿ, ಅವರ ಯಶಸ್ಸು, ಅವರಿಗೆ ಭಗವಂತ ಮಾಡಿದ ಅನುಗ್ರಹ ಎಷ್ಟರ ಮಟ್ಟಿಗೆ ಇದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ನಮಗೆ ಯಾಕೆ ಇವತ್ತಿನ ದಿನ ದೇವರ ಅನುಗ್ರಹ ಮಾಡ್ತಾ ಇಲ್ಲ? ನಮ್ಮ ದೃಷ್ಟಿ ಸದಾಕಾಲ ಜಗತ್ತಿನ ಹತ್ತಿರ ಇದೆ, ಜಗತ್ತಿನೆಡೆ ಇದೆ, ದೇವರೆಡೆ ಅರ್ಥಾತ್ ದೇವರಲ್ಲಿ ನಮ್ಮ ದೃಷ್ಟಿ ನೆಟ್ಟಿಲ್ಲ. ಆದ್ದರಿಂದ ಹೇಗ್ ತಾನೇ ದೇವರು ನಮಗೆ ಅನುಗ್ರಹವನ್ನ ಮಾಡ್ಲಿಕ್ಕೆ ಸಾಧ್ಯ? ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿಧ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣ ಪೂಜಾ ರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ರಾಯರ ಸಹಸ್ರನಾಮ ಚಿಂತನೆಯನ್ನ ಅತ್ಯಂತ ವಿಸ್ತಾರವಾಗಿ ನಾವು ಮಾಡಿದ್ದೇವೆ. ಇವತ್ತಿನ ದಿನ ರಾಯರ ಇನ್ನೊಂದು ಗುಣವನ್ನು ತಿಳಿಸ್ತಕ್ಕಂತಹ ಒಂದು ನಾಮ.
ಓಂ ದತ್ತದೃಷ್ಟಯೇ ನಮಃ.
ಏನ್ ಹೀಗಂದ್ರೆ, ರಾಘವೇಂದ್ರ ತೀರ್ಥರ ದೃಷ್ಟಿ ದತ್ತವಾಗಿದೆ ಅಂತ ಅರ್ಥ. ಯಾರಲ್ಲಿ? ಭಗವಂತನಲ್ಲಿ ರಾಯರ ದೃಷ್ಟಿ ಸದಾ ಕಾಲ ಅರ್ಥಾತ್ ಭಗವಂತನಲ್ಲಿ ತಮ್ಮ ದೃಷ್ಟಿಯನ್ನ ನೆಟ್ಟವರಾಗಿದ್ದಾರೆ, ಇಟ್ಟವರಾಗಿದ್ದಾರೆ ಅಂತ ಅರ್ಥ. ನಾವು ಕೂಡ ಇವತ್ತಿನ ದಿನ ದೇವರು ನಮಗೆ ದೃಷ್ಟಿಯನ್ನ ಕೊಟ್ಟಿದ್ದಾನೆ. ಈ ದೃಷ್ಟಿಯ ಮಹತ್ವ, ಕಣ್ಣಿನ ಮಹತ್ವ ಕಣ್ಣಿದ್ದವ್ರಿಗೆ ಗೊತ್ತಾಗಂಗಿಲ್ರಿ. ಯಾವ ಒಬ್ಬ ವ್ಯಕ್ತಿಗೆ ದೃಷ್ಟಿ ಇಲ್ಲವೋ ಆ ವ್ಯಕ್ತಿಯ ಹತ್ರ ಹೋದಾಗ ನಿನಗೇನು ಅನಿಸತ್ತೆ ಅಂತ ಕೇಳಿದಾಗ ಆಗ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ದೃಷ್ಟಿಯ ಮಹತ್ವ, ಕಣ್ಣಿನ ಮಹತ್ವ ನಮಗೆ ಗೊತ್ತಾಗತ್ತೆ. ಸಹಜವಾಗಿ ನಮ್ಮ ಹತ್ತಿರದಲ್ಲಿ ಇದ್ದಾಗ ಒಬ್ಬ ವ್ಯಕ್ತಿಗಳ ಮಹತ್ವ ಗೊತ್ತಾಗಲ್ಲ, ದೂರ ಇದ್ದಾಗ ಹೇಗೆ ಆ ವ್ಯಕ್ತಿಗಳ ಮಹತ್ವ ನಮಗೆ ಗೊತ್ತಾಗತ್ತೋ ಹಾಗೆ ಇವತ್ತಿನ ದಿನ ನಮ್ಮ ಪರಿಸ್ಥಿತಿ ಆಗಿದೆ. ಭಾಗವತದ ನವಮ ಸ್ಕಂಧದಲ್ಲಿ ಶುಕಾಚಾರ್ಯರು ಪರೀಕ್ಷಿತ್ ರಾಜನಿಗೆ ಉಪದೇಶವನ್ನು ಮಾಡತಕ್ಕಂತಹ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳ್ತಾರೆ.
ದೇವರು ನಮಗೆ ಕಣ್ಣನ್ನ ಯಾತಕ್ಕೋಸ್ಕರ ಕೊಟ್ಟಿದ್ದಾನೆ? ಭಾಗವತ ಹೇಳುತ್ತೆ, ಮುಕುಂದ ಲಿಂಗಾಲಯ ದರ್ಶನೇ ದೃಶೌ ಅಂತ ಸ್ಪಷ್ಟವಾಗಿ ಹೇಳುತ್ತೆ. ಭಗವಂತ ಕೊಟ್ಟ ಈ ಕಣ್ಣಿನಿಂದ ಎಲ್ಲೆಲ್ಲಿ ಪರಮಾತ್ಮನ ಸನ್ನಿಧಾನದಿಂದ ಕೂಡಿದ ದೇವಾಲಯಗಳು, ದೇವಸ್ಥಾನಗಳು ಅಂತ ಇದೆಯೋ ಅಂಥ ದೇವಸ್ಥಾನಕ್ಕೆ ಹೋಗಿ ಆ ಪರಮಾತ್ಮನ ದರ್ಶನವನ್ನ ಮಾಡೋದಕ್ಕೋಸ್ಕರ ಪರಮಾತ್ಮ ಈ ಕಣ್ಣನ್ನ ಕೊಟ್ಟಿದ್ದಾನೆ. ಅಲ್ಲಿ ನಡೀತಕ್ಕಂತಹ ಪರಮಾತ್ಮನ ಪೂಜೆ, ಅದನ್ನ ನೋಡಿ ಕಣ್ಣಿಗೆ ಆನಂದ ಆಯಿತು ಅಂತಾದ್ರೆ ಸಹಜವಾಗಿ ಅದು ಮನಸ್ಸಿಗೆ ಇಳಿಯತ್ತೆ. ಆಗ ಮನಸ್ಸು ಒಂದು ದೃಢವಾದ ಹೆಜ್ಜೆಯನ್ನು ಇಡಲಿಕ್ಕೆ ಸಾಧ್ಯ ಆಗ. ಹಾಗಾಗಿ ರಾಘವೇಂದ್ರ ತೀರ್ಥರಿಗೆ ಇವತ್ತಿನ ದಿನ ದೇವರ ಸಾಕ್ಷಾತ್ಕಾರ ಆಗ್ಲಿಕ್ಕೆ ಮುಖ್ಯ ಕಾರಣ ಏನು ಅಂತ ವಿಚಾರ ಮಾಡಿದ್ರೆ, ಅವರ ದೃಷ್ಟಿ, ಎಲ್ಲ ದೃಷ್ಟಿ, ಜೀವನದ ದೃಷ್ಟಿ, ಕಣ್ಣಿನ ದೃಷ್ಟಿ ಎಲ್ಲವನ್ನೂ ಕೂಡ ಪರಮಾತ್ಮನಿಗೆ ಅರ್ಪಣೆಯನ್ನ ಮಾಡಿಬಿಟ್ಟಿದ್ರು. ಭಗವಂತನಿಗೆ ಅರ್ಪಣೆ ಮಾಡಿದ ಹಿನ್ನೆಲೆಯಲ್ಲಿ ಅವರ ದೃಷ್ಟಿ ಭಗವಂತನಲ್ಲಿ ನೆಟ್ಟಿರುವ ಕಾರಣದಿಂದ ಅವರ ಕೀರ್ತಿ, ಅವರ ಯಶಸ್ಸು, ಅವರಿಗೆ ಭಗವಂತ ಮಾಡಿದ ಅನುಗ್ರಹ ಎಷ್ಟರ ಮಟ್ಟಿಗೆ ಇದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ನಮಗೆ ಯಾಕೆ ಇವತ್ತಿನ ದಿನ ದೇವರ ಅನುಗ್ರಹ ಮಾಡ್ತಾ ಇಲ್ಲ? ನಮ್ಮ ದೃಷ್ಟಿ ಸದಾಕಾಲ ಜಗತ್ತಿನ ಹತ್ತಿರ ಇದೆ, ಜಗತ್ತಿನೆಡೆ ಇದೆ, ದೇವರೆಡೆ ಅರ್ಥಾತ್ ದೇವರಲ್ಲಿ ನಮ್ಮ ದೃಷ್ಟಿ ನೆಟ್ಟಿಲ್ಲ. ಆದ್ದರಿಂದ ಹೇಗ್ ತಾನೇ ದೇವರು ನಮಗೆ ಅನುಗ್ರಹವನ್ನ ಮಾಡ್ಲಿಕ್ಕೆ ಸಾಧ್ಯ? ಟೀಕಾಕೃತ್ಪಾದರು ಹೇಳ್ತಕ್ಕಂಥ ಮಾತು, ನಹಿ ಅನ್ಯತ್ರ ಆದರವತಃ ಅತ್ರ ಆದರ ಸಂಭವತಿ. ಒಬ್ಬ ವ್ಯಕ್ತಿಗೆ ಒಂದು ಕಡೆ ಆದರ, ಪ್ರೀತಿ, ಆಸಕ್ತಿ ಹುಟ್ಟಿತು ಅಂತಾದ್ರೆ ಇನ್ನೊಂದು ಕಡೆ ಅದನ್ನ ಬೆಳೆಸಿಕೊಳ್ಳತಕ್ಕಂಥದ್ದು ಸಹಜವಾಗಿ ಅದು ಕಷ್ಟ. ಹಾಗಾಗಿ ನಾವು ನಮ್ಮ ದೃಷ್ಟಿಯನ್ನ ಭಗವಂತನಲ್ಲಿ ಇಟ್ಟು ಅವನ ಅನುಗ್ರಹವನ್ನ ನಾವು ಪಡಿಬೇಕು ಅಂತಾದರೆ ಆಗ ಜಗತ್ತಿನಲ್ಲಿ ನಮ್ಮ ದೃಷ್ಟಿಯನ್ನ ಕಡಿಮೆ ಮಾಡಬೇಕು. ಭಗವಂತನಲ್ಲಿ ಮನಸ್ಸನ್ನ ಯಾವಾಗ ಇಡ್ಲಿಕ್ಕೆ ಆರಂಭ ಮಾಡ್ತೇವೋ ಸಹಜವಾಗಿ ನಮ್ಮ ದೃಷ್ಟಿ ಆ ಭಗವಂತನ ಹತ್ತಿರ ಹೋಗತ್ತೆ. ಇತಿಹಾಸದ ಪುಟವನ್ನ ನೋಡ್ತಾ ಬನ್ನಿ, ಮಹಾತ್ಮರು ಅಂತ ಕರೆಸಿಕೊಂಡಿರ್ತಕ್ಕಂಥವ್ರು ಯಾರ್ಯಾರು ಇದ್ದಾರೆ, ಯಾರ್ಯಾರಿಗೆ ದೇವರ ಅನುಗ್ರಹ ಆಗಿದನೋ ಅವರೆಲ್ಲರೂ ಕೂಡ ಭಗವಂತನಲ್ಲಿ ತಮ್ಮ ದೃಷ್ಟಿಯನ್ನ ಇಟ್ಟಿರುವ ಕಾರಣದಿಂದಲೇ ಅವರಿಗೆ ಆ ಅನುಗ್ರಹ ದೊರಕಲಿಕ್ಕೆ ಸಾಧ್ಯ ಆಯಿತು, ಅನುಗ್ರಹ ಸಿಗಲಿಕ್ಕೆ ಸಾಧ್ಯ ಆಯಿತು ಹೊರತು ಇಲ್ಲದೆ ಹೋಗಿದ್ರೆ ಆ ಅನುಗ್ರಹವನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ರಾಮಕೃಷ್ಣ ಪರಮಹಂಸರಾಗಬಹುದು, ಮಧ್ವಾಚಾರ್ಯರು, ಟೀಕಾಕೃತ್ಪಾದರು, Vyasaraja ರು, ವಾದಿರಾಜ ತೀರ್ಥರು, ಅನೇಕ ದೊಡ್ಡ ಜ್ಞಾನಿಗಳ ಪರಂಪರೆಯನ್ನು ಇವತ್ತಿನ ದಿನ ನಾವು ನೋಡ್ತಾ ಬಂದಿದ್ದೇವೆ ಅಂತ ಹೇಳಿದರೆ, ಅವರಿಗೆ ದೇವರ ಅನುಗ್ರಹ ಆಗಿದೆ ಅಂತ ಹೇಳಿದ್ರೆ ಅವರ ದೃಷ್ಟಿ ಎಲ್ಲವೂ ಕೂಡ ಭಗವಂತನಲ್ಲಿ ಇಟ್ಟಿರುವ ಕಾರಣದಿಂದ ಅದಾಗಿತ್ತು. ದೇವರಿದ್ದಾನೋ ಇಲ್ವೋ, ಈಗಿನ ಸಾಮಾನ್ಯ ಲೌಕಿಕ ಜನ ಇಷ್ಟು ವರ್ಷ ದೇವರ ಉಪಾಸನೆಯನ್ನ ಏಕಾಗ್ರತೆಯಿಂದ ಮಾಡಿದರೂ ಕೂಡ ದೇವರು ಕೆಲವರಿಗೆ ಒಲಿಯಲ್ಲ. ನಾವ್ಯಾಕೆ ದೇವರ ಉಪಾಸನೆಯನ್ನ ಮಾಡಬೇಕು ಅಂತ ಸಹಜವಾಗಿ ಕೇಳ್ತಕ್ಕಂತಹ ಒಂದು ಪ್ರಶ್ನೆ. ಒಂದು ಸಣ್ಣ ಕಥೆ. ಒಬ್ಬ ವೃದ್ಧ ತನ್ನ ಜೀವಮಾನದಲ್ಲಿ 90ರ ಆಸುಪಾಸಿನಲ್ಲಿ ಇರತಕ್ಕಂತಹ ಒಬ್ಬ ವೃದ್ಧ ಭಗವಂತನ ಸೇವೆಗೋಸ್ಕರ ಅಂತ ಪ್ರತಿನಿತ್ಯ ಬಾವಿಯಿಂದ ನೀರನ್ನ ತೆಗೆದುಕೊಂಡು ಹೋಗಿ ದೇವರ ಆರಾಧನೆಯನ್ನ ಮಾಡಿ ಅನುಗ್ರಹವನ್ನ ಪಡ್ಕೊಳ್ಳಿಕ್ಕೆ ಉದ್ಯುಕ್ತನಾಗಿದ್ದ. ಒಬ್ಬ ಹೊಸದಾಗಿ ಮದುವೆ ಆದ ಒಂದು ಜೋಡಿ ಆ ವೃದ್ಧನನ್ನ ಒಂದು ದಿನ ತಡೆದು ನಿಲ್ಲಿಸಿ ಕೇಳುತ್ತಾರೆ, ಇಷ್ಟು ವರ್ಷಗಳಿಂದ ದೇವರ ಉಪಾಸನೆಯನ್ನ ನೀವು ಮಾಡ್ತಿದ್ದೀರಿ, ಯಾವತ್ತಾದ್ರೂ ನಿಮಗ್ ದೇವರ ಅನುಗ್ರಹ ಮಾಡಿದ್ದಾನೆ ಅಂತ ಅನಿಸತ್ತಾ ಅಂತ ಕೇಳಿದ್ರೆ, ಆ ವೃದ್ಧ ಆ ಹೊಸದಾಗಿ ಮದುವೆ ಆದ ನವದಂಪತಿಗಳಿಗೆ ಅವರದ್ದೇ ಆದ ಭಾಷೆಯಲ್ಲಿ ಉತ್ತರವನ್ನ ಕೊಡ್ತಾನೆ. ರಾತ್ರಿ ನೀವೆಲ್ಲ ಮಲಗಿರ್ತೀರಿ, ಒಬ್ಬನ ಮನೆಗೆ ಕಳ್ಳ ಬರ್ತಾನೆ, ನಾಯಿ ಒದರ್ಲಿಕ್ಕೆ ಶುರುವಾಗತ್ತೆ. ಶುರುವಾದಾಗ ಪಕ್ಕದ ಬೀದಿಯಲ್ಲಿ ಇರ್ತಕ್ಕಂತಹ ಹತ್ತಾರು ನಾಯಿಗಳು ಕೂಗ್ಲಿಕ್ಕೆ ಶುರು ಮಾಡ್ತವೆ. ಆ ಹತ್ತಾರು ನಾಯಿಗಳು ಈ ಕಳ್ಳನನ್ನ ನೋಡಿದವ? ಕಳ್ಳನನ್ನ ನೋಡಿದ ನಾಯಿ ಒಂದೇ, ನೋಡದೇ ಇದ್ದ ನಾಯಿಗಳು ಅನೇಕ. ಹಾಗಾದ್ರೆ ಆ 9 ನಾಯಿಗಳು ಯಾಕೆ ಕೂಗಿದ್ವು? ಆ ಒಂದು ನಾಯಿ ಕೂಗಿರುವ ಕಾರಣದಿಂದ ಉಳಿದ 9 ನಾಯಿಗಳು ಅದರ ಮೇಲಿನ ವಿಶ್ವಾಸದಿಂದ ಹೇಗೆ ಕೂಗಿದವೋ ಹಾಗೆ ನಾನು ಇವತ್ತಿನ ದಿನ ದೇವರ ದರ್ಶನ ಅಥವಾ ದೇವರ ಅನುಗ್ರಹ ನನಗೆ ಪ್ರಾಪ್ತಿ ಆಗದೇ ಇರಬಹುದು, ಆದರೆ ದೇವರ ಅನುಗ್ರಹವನ್ನ ಪಡೆದುಕೊಂಡಂಥ ಮಹಾತ್ಮರ ಪರಂಪರೆ ಇವತ್ತಿನ ದಿನ ನಮ್ಮಲ್ಲಿ ಉಂಟು. ಹಾಗಾಗಿ ಅವರಿಗೆ ದೇವರ ದರ್ಶನ ಆಗಿದೆ ಅಂತಾದ್ರೆ ನನಗೂ ಈ ಭಗವಂತ ಒಂದಲ್ಲ ಒಂದು ದಿನ ನನಗೆ ಅನುಗ್ರಹವನ್ನ ಮಾಡಿಯೇ ತೀರ್ತಾನೆ ಅನ್ನುವಂತಹ ಅಚಲವಾದ ನಂಬಿಕೆ ನನಗೆ ಇರುವ ಕಾರಣದಿಂದ ಇವತ್ತಿನ ದಿನ ನನ್ನ ದೇವತಾರಾಧನೆ, ನನ್ನ ದೃಷ್ಟಿ ನಾನು ದೇವರಲ್ಲಿ ಇಟ್ಟಿದ್ದೇನೆ ಅಂತ ಹೇಳಿ ಆ ವೃದ್ಧ ಹೇಳ್ತಾನೆ. ಹಾಗಾಗಿ ನಾವು ಭಗವಂತನಲ್ಲಿ ನಮ್ಮ ದೃಷ್ಟಿಯನ್ನ ಇಡಬೇಕಾದ್ರೆ ಏನ್ ಮಾಡಬೇಕು? ಗುರುಗಳನ್ನ ಮೊರೆ ಹೋಗಬೇಕು ಅಂತ ಹೇಳುತ್ತೆ ಶಾಸ್ತ್ರ. ಒಂದು ಇರುವೆ ಹರಿದ್ವಾರ ಕ್ಷೇತ್ರದಿಂದ ಬದರಿ ಕ್ಷೇತ್ರಕ್ಕೆ ಪ್ರಯಾಣವನ್ನ ಮಾಡಲು ಎಷ್ಟು ವರ್ಷ ಬೇಕಾಗತ್ತೆ? ತನ್ನ ಜೀವಿತಾವಧಿ ಪೂರ್ಣ ಆದರೂ ಕೂಡ ಆ ಇರುವೆ ಎಂದಿಗೂ ಕೂಡ ಬದರಿ ಕ್ಷೇತ್ರವನ್ನು ಮುಟ್ಲಿಕ್ಕೆ ಸಾಧ್ಯ ಇಲ್ಲ. ಅದೇ ಗುರುವಿನ ಬಟ್ಟೆಯ ಮೇಲೆ ಆ ಇರುವೆ ಏರಿ ಕುಳಿತುಕೊಂತು ಅಂತ ಹೇಳಿದರೆ, ಗುರು ಹರಿದ್ವಾರ ಕ್ಷೇತ್ರದಿಂದ ಬದರಿ ಕ್ಷೇತ್ರಕ್ಕೆ ಒಂದು ದಿನದಲ್ಲಿ, ಕೇವಲ ಒಂದು ದಿನದಲ್ಲಿ ಹೋಗಿ ಹೇಗೆ ಮುಟ್ಟಿ ಆ ದೇವರ ದರ್ಶನವನ್ನ ಮಾಡ್ತಾನೋ ಹಾಗೆ ನಾವು ಕೂಡ ಇವತ್ತಿನ ದಿನ ನಮ್ಮ ದೃಷ್ಟಿ ಆ ಭಗವಂತನಲ್ಲಿ ಇಟ್ಟು ಆ ಭಗವಂತನ ಅನುಗ್ರಹವನ್ನು ನಾವು ಪಡಿಬೇಕು ಅಂತಾದರೆ, ಇರುವೆ ಗುರುಗಳ ಬಟ್ಟೆಯನ್ನ ಏರಿದಂತೆ ನಾವು ಗುರುಗಳ ಪಾದವನ್ನ ಆಶ್ರಯಿಸಿದಾಗ ನಮ್ಮ ದೃಷ್ಟಿ ಭಗವಂತನ ಹತ್ತಿರ ನಿಶ್ಚಯವಾಗಿ ಅಚಲವಾಗಿ ಉಳಿಯಲಿಕ್ಕೆ ಸಾಧ್ಯ ಆಗತ್ತೆ. ಆಗ ನಮ್ಮ ದೃಷ್ಟಿ ಭಗವಂತನಲ್ಲಿ ಇಟ್ಟಾಗ ಭಗವಂತನ ದೃಷ್ಟಿಯೂ ಕೂಡ ನಮ್ಮ ಮೇಲೆ ಬೀಳುತ್ತೆ. ಇವ ನನ್ನವ, ಇವ ನನ್ನವ, ಒಂದು ಪ್ರಸಿದ್ಧವಾದ ಮಾತು. ಇವ ನಾರವ, ಇವ ನಾರವ ಅಂತ ನಾವು ಆ ಪರಮಾತ್ಮನ ಬಗ್ಗೆ ಜಿಜ್ಞಾಸೆಯನ್ನ ಮಾಡ್ತಾ ಮಾಡ್ತಾ ಇದ್ವಿ ಅಂತಾದ್ರೆ ಆಗ ಪರಮಾತ್ಮ ಹೇಳ್ತಾನೆ, ಇವ ನಮ್ಮವ ಅಂತ ಹೇಳ್ತಾನೆ. ಹಾಗಾಗಿ ನಮ್ಮ ದೃಷ್ಟಿ ದೇವರ ಮೇಲೆ ಇತ್ತು ಅಂತಾದರೆ ಭಗವಂತನ ಅನುಗ್ರಹ ಕೃಪಾಪೂರ್ಣವಾದ ದೃಷ್ಟಿ ನಮ್ಮ ಮೇಲೆ ಇದ್ದೇ ಇರತ್ತೆ ಅನ್ನುವಂತಹದ್ದನ್ನ ನಾವು ಅರ್ಥ ಮಾಡಿಕೊಳ್ಳಬೇಕು. ಹಾಗಾಗಿ ರಾಘವೇಂದ್ರ ತೀರ್ಥರಂಥ ಮಹನೀಯರ ಸ್ಮರಣೆ, ಅಂಥ ತಪಸ್ವಿಗಳ ಸ್ಮರಣೆಯನ್ನು ಇವತ್ತಿನ ದಿನ ನಾವು ನೆನೆಸ್ಕೋತೇವೆ, ಅವರನ್ನ ಉಪಾಸನೆ ಮಾಡ್ತೇವೆ ಅಂತ ಹೇಳಿದ್ರೆ ಜೀವಿತಾವಧಿ ಪೂರ್ಣವಾಗಿ ಅವರ ದೃಷ್ಟಿ ಭಗವಂತನಲ್ಲಿ ನೆಟ್ಟಿರುವ ಕಾರಣದಿಂದ ಪರಮಾತ್ಮನ ಅನುಗ್ರಹ ಅವರಿಗೆ ಪ್ರಾಪ್ತಿ ಆಗಿದೆ. ಹಾಗೆ ರಾಯರಂತೆ ನಮ್ಮ ದೃಷ್ಟಿಯೂ ಕೂಡ ಭಗವಂತನಲ್ಲಿ ಇಟ್ಟು ನಾವು ಆ ಪರಮಾತ್ಮನ ಅನುಗ್ರಹವನ್ನು ಪಡೆದುಕೊಳ್ಳುವಂತಾಗಲಿ ಅನ್ನುವಂತಹ ವಿನಮ್ರವಾದ ಒಂದು ಪ್ರಾರ್ಥನೆ ಈ ನಾಮದಲ್ಲಿ ನಾವು ಕಾಣಬಹುದಾಗಿದೆ.